ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
ಇನ್ನು ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಸಾರಿಗೆ ಮುಷ್ಕರವನ್ನ ಮಾಡ್ತೀವಿ ಅನ್ನೋದಾಗಿ ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷ ಸುಬ್ಬರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾಳೆ ಎಲ್ಲಾ ಬಸ್ಗಳನ್ನ ಕೂಡ ಡಿಪೋದಲ್ಲಿ ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಯಾವುದೇ ನೌಕರರು ನಾಳೆ ಬಸ್ಗಳನ್ನ ಓಡಿಸಲ್ಲ, ಸರ್ಕಾರದ ಬೆದರಿಕೆಗೆ ಹೆದರಬೇಡಿ, ಶಾಂತವಾಗಿ ಪ್ರತಿಭಟಿಸಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಸಾರಿಗೆ ಮುಷ್ಕರ ಇರುತ್ತೆ ಅಂತ ಇದು ಖುದ್ದು ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷ ಸುಬ್ಬರಾವ್ ಕೊಟ್ಟಿರುವಂತಹ ಹೇಳಿಕೆ. ಎಲ್ಲಾ ಬಸ್ಗಳನ್ನ ಡಿಪೋದಲ್ಲೇ ನಿಲ್ಲಿಸ್ತೀವಿ ನಾವು, ಯಾರೂ ಕೂಡ ನಾಳೆ ಬಸ್ ಓಡಿಸಲ್ಲ, ಸರ್ಕಾರದ ಬೆದರಿಕೆಗೆ ಹೆದರೋದು ಬೇಡ, ಶಾಂತವಾಗಿ ಪ್ರತಿಭಟಿಸಿ ಅನ್ನೋ ಕರೆ ಕೊಟ್ಟಿದ್ದಾರೆ.
ನಮಗೂ ಸರ್ಕಾರಕ್ಕೂ ಕಗ್ಗಂಟಾಗಿದ್ದೇನೆಂದರೆ, ಒಂದು ಅವರು ಜುಲೈ ನಾಲ್ಕು ನಡೆದಂಥ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಹೇಳಿದರು, ನಾವೇನು ಅರಿಯರ್ಸ್ ಕೊಡಬೇಕಾಗಿಲ್ಲ, ಇನ್ನು ಹೊಸ ವೇತನ ಒಪ್ಪಂದ ಒಂದು ನಾಲ್ಕು ಒಂದು ಒಂದು ಇಪ್ಪತ್ತ್ನಾಲ್ಕೇನು ಆಗಬೇಕಾದಿಲ್ಲ, ಇಪ್ಪತ್ತ್ಮೂರು ಫೆಬ್ರವರಿಯಲ್ಲಿ ನಾವು ಕೊಟ್ಟಿದ್ದರಿಂದ ಇನ್ನು ನಾಲ್ಕು ವರ್ಷ ನೀವು ಕಾಯಬೇಕು ಅಂತ ಹೇಳಿದರು. ಅಂದರೆ ಒಂದೇನೆಂದರೆ, ನಾವು ಡಿಮಾಂಡ್ಗಳು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೊಟ್ವಿ. ಸುಮಾರು ಎಲ್ಲ ತಮ್ಮ ಮೂಲಕ ಸಮಸ್ತ ಕೆಲಸಗಾರರಿಗೂ, ಸಾರಿಗೆ ನಿಗಮಗಳಲ್ಲಿ ಕೆಲಸ ಮಾಡೋರು ಸಮಸ್ತ ಕೆಲಸಗಾರ ಕೇಳೋದು, ಬೆಳಗ್ಗೆ ಆರು ಗಂಟೆಯಿಂದ ಯಾರೂ ಡಿಪೋ ಕಡೆ ಹೋಗಬೇಡಿ, ಎಲ್ಲ ಆರಾಮಾಗಿ ಮನೆಯಲ್ಲಿರಿ, ರ್ಯಾಲಿಗಳು ಮಾಡಬೇಕು ಏನೋ ನಾವಿಲ್ಲೇ ಸೆಂಟ್ರಲ್ ಕಡೆಯಿಂದ ಜಾಯಿಂಟ್ ಕಮಿಟಿಯಿಂದ ಡಿಸೈಡ್ ಮಾಡಿ ನಂತರದಲ್ಲಿ ನಾವು ನೀವು ಅಡ್ವೈಸ್ ಮಾಡ್ತೀವಿ. ಆದರೆ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ರಾಜ್ಯಾದ್ಯಂತ ಬಿ ಎಮ್ ಟಿ ಸಿನೂ ಸೇರಿಸಿ ಎಲ್ಲ ಬಸ್ಸುಗಳು ಡಿಪೋಗಳಲ್ಲಿ ಸ್ಥಗಿತವಾಗಬೇಕು ಅಂತ. ಇನ್ನು ಅಧಿಕಾರಿಗಳನ್ನು ನಾವು ಕೇಳ್ಕೊಳ್ಳೋದು, ಇಮ್ಮಾರಲ್ ಪ್ರೆಷರ್ ಹಾಕಿ ಬಸ್ ನಡ್ಸೋಕ್ಕೆ ಹೋಗಬೇಡಿ. ಯಾಕೆಂದರೆ ಈ ಅರಿಯರ್ಸ್ ಬಂದರೆ, ಈ ವೇತನ ಒಪ್ಪಂದ ಆದರೆ ನಿಮ್ಮ ಜೇಬಿಗೂ ಹಣ ಬರುತ್ತೆ, ನಮಗಿಂತ ಜಾಸ್ತಿ ದುಡ್ಡು ನಿಮಗೆ ಬರುತ್ತೆ. ನಿಮ್ಮ ಯುದ್ಧವನ್ನು ನಾವು ಮಾಡ್ತಿದ್ದೀವಿ. ಆದ್ದರಿಂದ ಓವರ್ ಜಲಸ್ ತೋರಿಸಿ ಬಕೆಟ್ ಕೆಲಸಗಳು ಮಾಡಬೇಡಿ. ಯಾಕೆಂದರೆ ನಮ್ಮ ಕೆಟ್ಟ ಅನುಭವಗಳ ಹಿಂದೆ ಇದೆ. ಈ ಬಾರಿ ಹಾಗೆಲ್ಲ ಯಾರೂ ಮಾಡಬೇಡಿ, ನಮಗೆ ಸಹಕಾರ ಕೊಡಿ. ಮತ್ತು ಬೇರೆ ಯಾವ ಯೂನಿಯನ್ಗಳು ನಮ್ಮ ಜೊತೆ ಸೇರಿಲ್ವೋ ಅವ್ರಿಗೆ ನಾವು ಕೇಳ್ಕೊಳ್ಳೋದು, ಭಾಳ ಕನಿಷ್ಠವಾದ ಬೇಡಿಕೆಗಳನ್ನ ಹಾಕಿದ್ದೀವಿ. ಇದನ್ನೇ ಸರ್ಕಾರ ಒಪ್ಪಿಲ್ಲ. ಆದ್ದರಿಂದ ನಾವು ಸ್ಟ್ರೈಕ್ ಮಾಡೋ ಸಂದರ್ಭದಲ್ಲಿ ಬಸ್ ನಡೆಸ್ತೀವಿ ಅಂತ ಯಾರು ಬರಬೇಡಿ, ನೀವು ನಮಗೆ ಸಹಕಾರ ಕೊಡಿ.
ಅಧಿಕಾರಿಗಳಿಗೆ, ಅಡ್ಮಿನಿಸ್ಟ್ರೇಷನ್ ಸ್ಟಾಫ್ಗೆ ಎಲ್ರಿಗೂ ನಾವು ಅಪೀಲ್ ಮಾಡೋದು, ಈ ಸ್ಟ್ರೈಕ್ ಯಶಸ್ವಿ ಆಗಲಿ, ನಮ್ಮ ಬೇಡಿಕೆಗಳನ್ನ ಪಡೆಯೋಣ, ಇನ್ನು ಶಾಂತಿಯುತವಾಗಿರಲಿ, ಎಲ್ಲೂ ಯಾವುದೇ ಗಲಾಟೆಗಳು ಮಾಡೋಕ್ಕೆ ಹೋಗ್ಬಿಡಿ, ಸ್ಟ್ರೈಕು ಶಾಂತಿಯುತವಾಗಿರಬೇಕು. ನಾವು ಜಂಟಿ ಸಮಿತಿ ಜೊತೆ ಸರ್ಕಾರ ಚರ್ಚೆ ಮಾಡಿ ಒಪ್ಪಂದ ಆಗುವವರೆಗೂ ಕೂಡ ಈ ಮುಷ್ಕರ ಮುಂದುವರಿಬೇಕು. ಯಾವುದೇ ಹೆದರಿಕೆಗಳು ನಿಮ್ಗೆ ಹಾಕಿದರೂ ಕೂಡ ಆ ಹೆದರಿಕೆಗೆ ಬಗ್ಗಬೇಡಿ, ಅಂಜಬೇಡಿ, ಅಳಕಬೇಡಿ, ಶಾಂತಿಯುತವಾಗಿ ಮುಷ್ಕರ ಮಾಡಿ ಅಂಥೇಳಿ ನಾನು ಕರೆ ಕೊಡಲಿಕ್ಕೆ ಇಷ್ಟಪಡ್ತೀನಿ ಜಾಯಿಂಟ್ ಕಮಿಟಿ ಪರವಾಗಿ. ಎಲ್ಲ ತಮ್ಮ ಮೂಲಕ ಸಮಸ್ತ ಕೆಲಸಗಾರರಿಗೂ, ಸಾರಿಗೆ ನಿಗಮಗಳಲ್ಲಿ ಕೆಲಸ ಮಾಡೋರು ಸಮಸ್ತ ಕೆಲಸಗಾರ ಕೇಳೋದು, ಬೆಳಗ್ಗೆ ಆರು ಗಂಟೆಯಿಂದ ಯಾರೂ ಡಿಪೋ ಕಡೆ ಹೋಗಬೇಡಿ.
ಇದು ಜಂಟಿ ಕ್ರಿಯಾ ಸಮಿತಿಯ ಅಧ್ಯಕ್ಷ ಸುಬ್ಬರಾವ್ ಅವರ ಹೇಳಿಕೆ. ಯಾವುದೇ ರೀತಿಯಾಗಿ ಅಹಿತಕರ ಘಟನೆಗಳು ನಡೆಯಬಾರದು, ಆಕ್ರೋಶಕ್ಕೆ ಒಳಗಾಗಬಾರ್ದು, ಶಾಂತಿಯುತವಾಗಿ ಪ್ರತಿಭಟನೆಯನ್ನ ಮಾಡಬೇಕು. ಆರು ಗಂಟೆಯಿಂದನೇ ನಾಳೆ ಯಾರೂ ಕೂಡ ಬಸ್ಸನ್ನು ಓಡಿಸಲ್ಲ, ಡಿಪೋದಲ್ಲೇ ನಿಲ್ಲಿಸಬೇಕು. ಸೊ ಆ ರೀತಿಯಾಗಿ ಪ್ರತಿಭಟನೆ ಮಾಡಬೇಕೇ ಹೊರತು ಯಾವುದೇ ಹಿಂಸಾತ್ಮಕ ರೂಪವನ್ನ ಪಡೆದುಕೊಳ್ಬಾರ್ದು ಅನ್ನೋದಾಗಿ ಹೇಳ್ತಾ ಇದ್ದಾರೆ. ಅಂತ ಹೇಳಿದ್ರೆ ಇಲ್ಲಿ ಬ್ರೇಕ್ ಹಾಕಲಾಗುತ್ತೆ, ಇವೆಲ್ಲ ವಿಚಾರಗಳಿತ್ತು. ಜೊತೆಗೆ ಹೈಕೋರ್ಟ್ ಕೂಡ ಹೇಳು ಹೇಳಿರೋದ್ರಿಂದ ನಾಳೆ ದಿನ ಒಂದು ಬ್ರೇಕ್ ಅನ್ನ ಕೊಡಿ, ಆ ನಂತರದಲ್ಲೂ ಇವರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಕಾನೂನಾತ್ಮಕವಾಗಿ ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಇನ್ನಷ್ಟೇ ನೋಡಬೇಕಿದೆ. ಅಫ್ಕೋರ್ಸ್ ಸರ್ಕಾರಕ್ಕೆ ಆವಾಜನ್ನ ಹಾಕುವುದು ಅಥವಾ ಸರ್ಕಾರದ ವಿರುದ್ಧವಾಗಿ ಧ್ವನಿಗೂಡಿಸೋದು ಅಥವಾ ತಮ್ಮ ಧ್ವನಿಯನ್ನ ಮುಂದೆ ಇಡೋದು, ತಮ್ಮ ಬೇಡಿಕೆಗಳನ್ನ ಮುಂದಿಡೋದು, ಇದು ಯಾವುದು ಕೂಡ ಹೊಸ್ತಲ್ಲ. ಬಟ್ ಇಲ್ಲಿ ನಮಗ್ ಕಾಣಿಸ್ತಾ ಇರೋದು ಹೈಕೋರ್ಟ್ನ ಆದೇಶ ಇರೋದ್ರಿಂದ ಇದು ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಇವ್ರುಗಳ ಮೇಲೆ ಇಂಪ್ಯಾಕ್ಟ್ ಆಗಬಹುದು ಅಂತ. ಇದಾಗ್ಲೇ ಅಧ್ಯಕ್ಷರು ಹೇಳೋ ಪ್ರಕಾರವಾಗಿ ಶಾಂತಿಯುತವಾಗಿ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆರು ಗಂಟೆಯಿಂದನೇ, ನಾಳೆ ಬೆಳಗ್ಗೆ ಆರು ಗಂಟೆಯಿಂದನೇ ಆರಂಭ ಆಗುತ್ತೆ. ಡಿಪೋಗಳಲ್ಲಿ ತಂದು ಬಸ್ಗಳನ್ನ ನಿಲ್ಲಿಸ್ತೀರಾ, ಆನಂತರ ಮೌನವಾಗಿ ಪ್ರತಿಭಟನೆ ಮಾಡ್ತೀರಾ ಅನ್ನೋದಾಗಿ, ಯಾವುದೇ ರೀತಿಯಾದಂಥ ರಸ್ತೆ ತಡೆ ಮಾಡೋದು ಇಂಥವುಗಳನ್ನೆಲ್ಲ ಮಾಡೋ ಹಾಗಿಲ್ಲ ಅಂತ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಕಿರಣ್ ಸೂರ್ಯ ಫೋನ್ ಸಂಪರ್ಕದಲ್ಲಿದ್ದಾರೆ. ಕಿರಣ್ ಸೂರ್ಯ, ಇಲ್ಲಿ ಒಂದು ಸರ್ಕಾರದ ವಿರುದ್ಧವಾಗಿ ಧ್ವನಿ ಏರಿಸೋದು ಇದ್ದೇ ಇದೆ, ಬಟ್ ಅಲ್ಲಿ ಹೈಕೋರ್ಟ್ನ ಆದೇಶ ಇರೋದ್ರಿಂದ ಅದರ ನಂತರನೂ ಕೂಡ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇರೋದು ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನೋಡ್ಲಾಗುತ್ತೆ ಅಂತ ಕಿರಣ್?
ಹೌದು ಚೈತ್ರ, ಈಗಾಗಲೇ ಕೂಡ ಸಾರಿಗೆ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಜೊತೆಯಲ್ಲಿ ಸಭೆ ನಡೆದಿತ್ತು. ಅದಾದ ನಂತರದಲ್ಲಿ ಹೈಕೋರ್ಟ್ ಕೂಡ ಒಂದು ದಿನವನ್ನ ಮುಂದೂಡಬೇಕು ಅನ್ನುವಂತ ಒಂದು ಆದೇಶ ನೀಡಿದೆ ಅನ್ನುವಂಥದ್ದು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾರಿಗೆ ನೌಕರರ ಮುಖಂಡ ಅನಂತ್ ಸುಬ್ಬರಾವ್ ಅವರು ಒಂದು ಸುದ್ದಿಗೋಷ್ಠಿಯನ್ನು ಕೂಡ ನಡೆಸಿರುವಂತದ್ದು. ಸುದ್ದಿಗೋಷ್ಠಿಯಲ್ಲಿ ಹೈಕೋರ್ಟ್ನ ಆದೇಶ ಇನ್ನು ನಮ್ಮ ಕೈ ತಲುಪಿಲ್ಲ, ನಮ್ಮ ಕೈ ತಲುಪಿದ ನಂತರ ನಾವು ಅದ್ರ ಬಗ್ಗೆ ತೀರ್ಮಾನವನ್ನು ಮಾಡ್ತೀವಿ. ಅಂದ್ರೆ ಮುಷ್ಕರ ಮಾಡ್ಬೇಕಾ ಮಾಡಬಾರ್ದ ಅನ್ನೋದ್ರ ಬಗ್ಗೆ ಆನಂತರ ತೀರ್ಮಾನ ಮಾಡ್ತೀವಿ. ಈಗಾಗಲೇ ನಾವು ಏನು ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಮುಷ್ಕರ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ, ಆ ನಿಟ್ಟಿನಲ್ಲಿ ಮುಷ್ಕರ ಮಾಡ್ತೀವಿ. ನಮ್ಮ ನೌಕರರು ಯಾರು ಕೂಡ ಆರು ಗಂಟೆಯಿಂದ ಡ್ಯೂಟಿಗೆ ಬರಬೇಡಿ. ಎಲ್ಲೆಲ್ಲಿ ತಮ್ಮ ಅಂದ್ರೆ ನೌಕರರು ಬಸ್ಗಳನ್ನ ಅಂದ್ರೆ ಈಗ ಡಿಪೋದಿಂದ ಬಸ್ ತೆಗೆಯುವಂತದ್ದಾಗಿರ್ಬೋದು, ಬಸ್ ತೆಗೆದುಕೊಂಡು ಹೋಗಿದ್ರೆ ರಾತ್ರಿ ಏನಾದ್ರು ಬಸ್ ತೆಗೆದುಕೊಂಡು ಹೋಗಿದ್ರೆ ಆ ಬಸ್ಗಳನ್ನ ಡಿಪೋದಲ್ಲಿ ಬಿಟ್ಟು ಮುಷ್ಕರದಲ್ಲಿ ಭಾಗಿಯಾಗಿ, ಅಥವಾ ಬೆಳಗ್ಗೆ ಯಾರು ಫಸ್ಟ್ ಶಿಫ್ಟ್ಗೆ ಬಸ್ ತೆಗೆದುಕೊಂಡು ಹೋಗ್ಲಿಕ್ಕೆ ಹೋಗ್ತೀರಾ ಅವ್ರು ಯಾರು ಕೂಡ ಬಸ್ ತೆಗಿಲಿಕ್ಕೆ ಹೋಗಬೇಡಿ, ನಮ್ಮ ಮುಷ್ಕರ ನಿಲ್ಲೋದಿಲ್ಲ, ನಮ್ಮ ಮುಷ್ಕರ ನಿರಂತರವಾಗಿ ಇರತ್ತೆ ಅನ್ನುವಂಥದ್ದು ಈಗಾಗಲೇ ಅಧಿಕಾರಿಗಳಿಗೂ ಕೂಡ ಒಂದು ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಕಾರಣ ಏನು ಅಂತ ಹೇಳಿದ್ರೆ, ನೀವು ನೌಕರರನ್ನ ಬೆದರಿಸುವಂಥದ್ದು, ಎದುರಿಸುವಂಥದ್ದು, ಯಾರು ಡ್ಯೂಟಿಗೆ ಬರೋದಿಲ್ಲ ಅವರಿಗೆ ಕರೆಗಳನ್ನ ಮಾಡಿ ಡ್ಯೂಟಿಗೆ ಬನ್ನಿ ಅನ್ನುವಂಥದ್ದು ಇಂಥದ್ದು ಯಾವುದು ಕೂಡ ಆಗಬಾರ್ದು. ಈ ಒಂದು ಲಾಭ ಅಂದ್ರೆ ನಾವೀಗೇನು ಬೇಡಿಕೆಗಳನ್ನು ಇಟ್ಟಿದೀವಿ ಅದರ ಲಾಭ ನಿಮ್ಗೂ ಕೂಡ ಸಿಗತ್ತೆ. ಹಾಗಾಗಿ ನೌಕರರನ್ನ ಎದುರಿಸುವಂತ ಮತ್ತೆ ಬೆದರಿಸುವಂತ ಕೆಲಸವನ್ನು ಮಾಡಬೇಡಿ. ಹೈಕೋರ್ಟ್ ಆದೇಶ ಇನ್ನೂ ನಮ್ ಕೈ ತಲುಪಿಲ್ಲ. ಹೈಕೋರ್ಟ್ ಆದೇಶದಲ್ಲಿ ಏನೇನೆಲ್ಲ ಉಲ್ಲೇಖ ಮಾಡಿದ್ದಾರೆ ಅಂದ್ರೆ ಸರ್ಕಾರಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರಾ ಅಥವಾ ಮುಷ್ಕರಕ್ಕೆ ಕರೆಯನ್ನು ಕೊಟ್ಟಿರುವಂತಹ ಜಂಟಿ ಕ್ರಿಯಾ ಸಮಿತಿಗೆ ಸೂಚನೆಯನ್ನು ಕೊಟ್ಟಿದ್ದಾರಾ, ಇದು ಯಾವುದೂ ಕೂಡ ನಮ್ಮ ಗಮನಕ್ಕೆ ಇನ್ನೂ ಬಂದಿಲ್ಲ. ನಮ್ಮ ಗಮನಕ್ಕೆ ಅಂದ್ರೆ ನೋಟಿಸ್ ಕಾಪಿ ಅಂದ್ರೆ ಹೈಕೋರ್ಟ್ ಸರ್ವ್ ಮಾಡುವಂತಹ ನೋಟಿಸ್ ಕಾಪಿ, ನಮ್ಮ ಆದೇಶದ ಕಾಪಿ ನಮ್ಮ ಕೈ ತಲುಪಿದ ನಂತರ ನಾವು ಇದ್ರ ಬಗ್ಗೆ ತೀರ್ಮಾನವನ್ನು ಮಾಡ್ತೀವಿ, ಕೋರ್ಟ್ಗೆ ನಾವು ತುಂಬಾ ಗೌರವವನ್ನು ಕೊಡ್ತೀವಿ ಅಂತೇಳಿ ಮಾಜಿ ಪೊಲೀಸ್ ಅಧಿಕಾರಿಯಾಗಿರುವಂತಹ ಭಾಸ್ಕರ್ ಅವರು ಕೂಡ ಸುದ್ದಿಗೋಷ್ಠಿಯಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಇನ್ನೂ ನಮ್ಮ ಕೈ ತಲುಪಿಲ್ಲ ಹೈಕೋರ್ಟ್ನ ಆದೇಶ. ನಮ್ಮ ಕೈ ತಲುಪಿದ ನಂತರ ನಾವು ಇದ್ರ ಬಗ್ಗೆ ತೀರ್ಮಾನ ಮಾಡ್ತೀವಿ. ಸರ್ಕಾರಕ್ಕೆ ಈಗಲೂ ಕೂಡ ಕಾಲಾವಕಾಶ ಇದೆ. ಸಿಎಂ ಏನ್ ಇವತ್ತಿನ ಸಭೆಯಲ್ಲಿ ಹದಿನಾಲ್ಕು ತಿಂಗಳ ವೇತನವನ್ನ ಅಂದ್ರೆ ಅರಿಯರ್ಸ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ರು. ನಾವು ಮೂವತ್ತ ಎಂಟು ತಿಂಗಳ ಅರಿಯರ್ಸ್ ಬೇಕು ಅಂದಿದ್ವಿ. ಆ ನಿಟ್ಟಿನಲ್ಲಿ ಸಿಎಂ ಅವರಿಗೆ ಇನ್ನೂ ಕೂಡ ಕಾಲಾವಕಾಶ ಇದೆ. ಯಾಕೆಂದ್ರೆ ನಾಳೆ ಬೆಳಿಗ್ಗೆ ಆರು ಗಂಟೆಯಿಂದ ಮುಷ್ಕರ ಇರುವಂತದ್ದು, ಈಗಲೂ ಕೂಡ ನೀವು ನಮ್ಮನ್ನು ಸಭೆ ಕರಿಬಹುದು. ಮತ್ತೊಮ್ಮೆ ಮೂವತ್ತ ಎಂಟು ತಿಂಗಳು ಅರಿಯರ್ಸ್ ಕೊಡ್ತೀವಿ, ಮತ್ತೆ ಹೊಸದಾಗಿ ಕಳೆದ ವರ್ಷದಿಂದ ಏನು ಒಂದು ವೇತನ ಹೆಚ್ಚಳ ಮಾಡಬೇಕಾಗಿತ್ತು ಅದನ್ನ ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಮುಷ್ಕರವನ್ನು ಕೈ ಬಿಡ್ತೀವಿ. ಹಾಗಾಗಿ ನಿಮ್ಗೆ ಇನ್ನೂ ಸಮಯಾವಕಾಶ ಇದೆ ಅಂತೇಳಿ ಸರ್ಕಾರಕ್ಕೂ ಒಂದು ಸೂಚನೆಯನ್ನ ಮನವಿಯನ್ನ ಮಾಡಿರುವಂತದ್ದು ಚೈತ್ರ.
ಓಕೆ ಕಿರಣ್, ಇವಾಗ ನಾಳೆ ದಿನ ಮುಷ್ಕರ ಇರುತ್ತೆ ಅಂತ ಹೇಳಿದ್ರೆ ಯಾವ ರೀತಿಯಾಗಿರುತ್ತೆ ಅಂತ, ಇವ್ರುಗಳು ಡಿಪೋದಲ್ಲಿ ಬಸ್ ತಂದು ನಿಲ್ಲಿಸ್ತಾರೆ, ಯಾವ ರೀತಿಯಾಗಿರುತ್ತೆ, ಹೇಗ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ಇವರು ಅಂತ?
ಹೌದು ಚೈತ್ರ, ಈಗಾಗಲೇ ಕೂಡ ಕಳೆದ ಇಪ್ಪತ್ತ ಒಂದು ದಿನದ ಹಿಂದೆಯೇ ಈ ಒಂದು ಸಾರಿಗೆ ಮುಷ್ಕರದ ನೋಟಿಸ್ ಅನ್ನ ಸಿಎಂಗೆ ಕೊಟ್ಟಿದ್ರು. ಅಂದಿನಿಂದಲೇ ಸಾರಿಗೆ ನೌಕರರಿಗೆ ಆಗಸ್ಟ್ ಐದನೇ ತಾರೀಕು ಮುಷ್ಕರ ಮಾಡ್ತೀವಿ ಅನ್ನುವಂತ ಒಂದು ಕರಪತ್ರಗಳನ್ನ ಈಗಾಗಲೇ ಕೂಡ ಹಂಚ್ತಾ ಇರುವಂತದ್ದು. ಎಲ್ಲಾ ಸೋಷಿಯಲ್ ಮೀಡಿಯಾಗಳಾಗಿರ್ಬೋದು, ಮುಖಂಡರು ಕೂಡ ಪ್ರತಿಯೊಂದು ಡಿಪೋಗಳಿಗೂ ತೆರಳಿ ಐದನೇ ತಾರೀಕಿನಿಂದ ಬಸ್ಸನ್ನ ತೆಗಿಬಾರ್ದು, ನಾವು ಮುಷ್ಕರದಲ್ಲಿ ಭಾಗಿಯಾಗಬೇಕು. ಒಂದು ವೇಳೆ ಸರ್ಕಾರ ಏನಾದರೂ ಮೂವತ್ತ ಎಂಟು ತಿಂಗಳ ಅರಿಯರ್ಸ್ ಹಣವನ್ನ ಕೊಟ್ರೆ ಮತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿಯಿಂದ ವೇತನ ಹೆಚ್ಚಳ ಮಾಡಬೇಕಾಗಿದ್ದಂತಹ ವೇತನ ವೇತನವನ್ನು ಹೆಚ್ಚಳ ಮಾಡಿದ್ರೆ ಅದರ ಹಿಂಬಾಕಿ ಹದಿನೆಂಟು ತಿಂಗಳು, ಒಟ್ಟು ಐವತ್ತ ಎಂಟರಿಂದ ಅರವತ್ತು ತಿಂಗಳ ವೇತನ ಪರಿಷ್ಕರಣೆಯ ಹಣವನ್ನ ಕೊಟ್ರೆ ನಾವೆಲ್ಲರೂ ಕೂಡ ಡ್ಯೂಟಿಗೆ ಹಾಜರಾಗಬೇಕು ಅನ್ನುವಂತಹ ಸೂಚನೆಯನ್ನು ಕೊಟ್ಟಿದ್ರು. ಆ ನಿಟ್ಟಿನಲ್ಲಿ ಸಾರಿಗೆ ನೌಕರರು ಈಗಾಗಲೇ ಕೂಡ ಸಾಕಷ್ಟು ಡಿಪೋಗಳಲ್ಲಿ ಬಸ್ಸನ್ನ ತೆಗಿಲಿಕ್ಕೆ ಮುಂದಾಗ್ತಿಲ್ಲ. ಅಂದ್ರೆ ಸಾಕಷ್ಟು ಡಿಪೋಗಳಲ್ಲಿ ಈಗಾಗಲೇ ಕೂಡ ಬಸ್ಸನ್ನ ಸಂಜೆ ವೇಳೆಯಲ್ಲಿ, ರಾತ್ರಿ ವೇಳೆಯಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಬರುವಂತಹ ನೌಕರರೇನಿದ್ದಾರೆ ಅವ್ರು ಸಂಜೆನೆ ಸಾಮಾನ್ಯವಾಗಿ ಡಿಪೋಗೆ ಆಗಮಿಸಿರ್ತಾರೆ. ಬೇರೆ ಬೇರೆ ಜಿಲ್ಲೆಗಳಿಂದ ಅಂದ್ರೆ ಎರಡೆರಡು ದಿನಗಳ ಕಾಲ ಡ್ಯೂಟಿ ಮಾಡಿರ್ತಾರೆ, ಎರಡೆರಡು ದಿನಗಳ ಕಾಲ ರೆಸ್ಟ್ ಇರುತ್ತೆ.
Okay
ಸೊ ನಾಳೆ ಡ್ಯೂಟಿಗೆ ಅಂದ್ರೆ ಇವತ್ತು ಮಧ್ಯರಾತ್ರಿ ನಾಳೆ ಡ್ಯೂಟಿಗೆ ಹೋಗುವಂತ ನೌಕರರು ಯಾರು ಕೂಡ ಇನ್ನೂ ಬಂದಿಲ್ಲ. ಕೆಲವೊಂದು ಕಡೆಗಳಲ್ಲಿ ಈ ತರದ ಸಮಸ್ಯೆ ಈಗಾಗಲೇ ಆರಂಭವಾಗಿದೆ ಅನ್ನುವಂತ ಮಾತುಗಳನ್ನ ಸಾರಿಗೆ ಮುಖಂಡರು ಈಗಾಗಲೇ ಹೇಳ್ತಾ ಇರುವಂತದ್ದು.
right
ಬೆಳಗ್ಗೆಯಿಂದ ಅಧಿಕೃತವಾಗಿ ಮುಷ್ಕರ ಆರಂಭವಾದ್ರು ಇವತ್ತು ಮಧ್ಯರಾತ್ರಿಯಿಂದಲೇ ಬಸ್ಗಳನ್ನ ತೆಗಿಲಿಕ್ಕೆ ಯಾರು ಕೂಡ ಮುಂದಾಗೋದಿಲ್ಲ ಅಂತ. ರಾಜ್ಯದಲ್ಲಿ ಈಗಾಗಲೇ ಕೂಡ ನಾಲ್ಕು ನಿಗಮ ಅಂದ್ರೆ K S R T C ಇರ್ಬೋದು, ಬಿ ಎಂ ಟಿ ಸಿ ಇರ್ಬೋದು, ಎನ್ ಡಬ್ಲ್ಯೂ ಇರ್ಬೋದು, ಕೆ ಕೆ, ಒಟ್ಟು ನಾಲ್ಕು ನಿಗಮದಿಂದ ಒಂದು ಲಕ್ಷದ ಎರಡು ಸಾವಿರ ಡ್ರೈವರ್, ಕಂಡಕ್ಟರ್ಗಳು ಮತ್ತೆ ಅಧಿಕಾರಿ ಸಿಬ್ಬಂದಿಯವರಿದ್ದಾರೆ.
Right Kiran.
ಇಪ್ಪತ್ತು ನಾಲ್ಕು ಸಾವಿರಕ್ಕೂ ಹೆಚ್ಚು ಬಸ್ಗಳಿರುವಂತದ್ದು ಎಲ್ಲವೂ ಸಂಪೂರ್ಣವಾಗಿ ಸ್ತಬ್ಧವಾಗತ್ತೆ.
Yes.
ಮುಷ್ಕರದಲ್ಲಿ ಎಲ್ಲರೂ ಕೂಡ ಭಾಗಿಯಾಗ್ತಾರೆ ಅನ್ನೋ ಒಂದು ಮಾತುಗಳನ್ನು ಕೂಡ ಈಗಾಗಲೇ ಅನಂತ್ ಸುಬ್ಬರಾವ್ ಅವರು ಹೇಳ್ತಿರುವಂತದ್ದು. ಸಾಕಷ್ಟು ಕಡೆಗಳಲ್ಲಿ ಈಗಾಗಲೇ ನೌಕರರು ಈ ಒಂದು ಮುಷ್ಕರಕ್ಕೆ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇರುವಂತದ್ದು.
Right right.
ನಾಳೆ ಬೆಳಿಗ್ಗೆ ಆರು ಗಂಟೆಯಿಂದ ಈ ಒಂದು ಮುಷ್ಕರದ ಎಫೆಕ್ಟ್ ಯಾವ ತರವಾಗಿ ತಟ್ಟತ್ತೆ ಅನ್ನೋಂಥದ್ದನ್ನ ಸದ್ಯ ಕಾದು ನೋಡಬೇಕಾಗಿರುವಂತದ್ದು Chaitra.
Yes. Okay okay thank you Kiran ಮಾಹಿತಿಗಾಗಿ.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.